ಹಲೋ ಫ್ರೆಂಡ್ಸ್, ನಾಳಿನ ಆಸೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗಿಂತ ಮುಂಚೆ ನೋಡ್ಕೊಂಬರೋಣ. ಇಲ್ಲಿ ಸೂರ್ಯ ತಂದಿಟ್ಟ ಲಿಂಬೆಹಣ್ಣು ನೋಡಿ ಇಲ್ಲಿ ಮನೋಜ ತುಂಬಾ ಹೆದರಿರ್ತಾನೆ. ಆಗ ಅಮ್ಮನಿಗೆ ಹೇಳ್ತಿರ್ತಾನೆ, ಅಮ್ಮ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅಮ್ಮ, ನನಗೆ ಹೆದರಿಕೆ ಆಗ್ತಾಯಿದೆ, ಈ ಸೂರ್ಯ ಹೇಳ್ದಂಗೆ ಕೈಕಾಲು ಎಲ್ಲಿ ತಿರುಗ್ತವೆ ಏನೋ ಅಂತ ಅನ್ನಿಸ್ತಾ ಇದೆ, ತುಂಬಾ ಭಯ ಆಗ್ತಿದೆ ಅಮ್ಮ ಅಂತ ಹೇಳಿ ಒದ್ದಾಡ್ತಿರ್ತಾನೆ ಭಯದಿಂದ. ಆಗ ಅಲ್ಲಿ ಶಾಂತಿ, ಅಯ್ಯೋ ಸುಮ್ಮನೆ ಇರೋ, ನನಗೂ ಭಯ ಪಡಿಸ್ಬೇಡ ನೀನು, ಸುಮ್ಮಿರು ನೀನು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಈ ಕಡೆ ನೋಡ್ಬೋದು ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಏನ್ರಿ ಏನಿದು ಲಿಂಬೆಹಣ್ಣನ್ನು ಎಲ್ಲಿಂದ ತಂದ್ರಿ ನೀವು ಅಂತ ಹೇಳಿ ಮೀನಾ ಕೇಳ್ತಾಳೆ. ಅಯ್ಯೋ ಅದು ನಾನು ಸ್ವಾಮೀಜಿ ಹತ್ರ ತಂದಿದ್ದೀನಿ ಮೀನಾ ಅಂತ ಹೇಳಿದಾಗ, ಅಯ್ಯೋ ಯಾವ ಸ್ವಾಮೀಜಿಯಿಂದ ತಂದರು ಏನೋ ನೀವು, ನಂಗೆ ಹೇಳಿದರೆ ನಾ ಚಲೋ ಸ್ವಾಮೀಜಿ ಹೇಳ್ತಿದ್ನಲ್ವಾ ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಕಡೆ ಹೇಳ್ತಾನೆ ಸೂರ್ಯ, ಅದು ಸುರೇಶ ಸ್ವಾಮೀಜಿಯಿಂದ ತಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಯಾರದು ಸುರೇಶ ಸ್ವಾಮೀಜಿ ಅಂದರೆ, ನಿನ್ನ ಮುಂದೆ ನಿಂತಿದ್ದೀನಲ್ಲ ನಾನೇ ಅದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಯ್ಯೋ ಹಾಗ್ಯಾಕೆ ಮಾಡಿದ್ರಿ ಅಂತ ಹೇಳಿದಾಗ, ಹೌದು ಕಣೇ, ಮತ್ತೇನು ಮಾಡೋದು, ಇವರೆಲ್ಲ ದೇವರು ಭಯ ಭಕ್ತಿ ಅಂತ ಎಲ್ಲ ಮಾಡ್ತಾರಲ್ವ, ಇಂಥವ್ರಿಗೆ ಈ ರೀತಿಯೇ ಮಾಡಿ ಸತ್ಯನ ಬಾಯಿ ಬಿಡಿಸ್ಬೇಕು, ಇಲ್ಲಾಂದರೆ ಇದು ಸಾಧ್ಯ ಆಗೋದಿಲ್ಲ, ಹೀಗಾಗಿ ನಾನೇ ತರಕಾರಿ ಮಾರ್ಕೆಟಿಂದ ತಂದಿದ್ದೀನಿ ಅದನ್ನು, ಮತ್ತೆ ಯಾರಿಗೂ ಹೇಳಬೇಡ ಅಂತ ಹೇಳಿ ಹೇಳಿ ಹೋಗ್ತಾನೆ. ಆಗ ಈ ಕಡೆ ನೋಡಬಹುದು, ಇಲ್ಲಿ ಶ್ರುತಿಗೆ ಮತ್ತು ತುಂಬಾ ಅನುಮಾನ ಬರ್ತಿರುತ್ತೆ, ಮಾತಾಡ್ಕೊತಿರ್ತಾರೆ. ಇದನ್ನು ಎಲ್ಲಿಂದ ತಂದರು, ಹೀಗೆ ಒಬ್ಬರು ಸ್ವಾಮೀಜಿಗಳು ಈ ರೀತಿ ಹುಡ್ಕೊಟ್ಟಿದ್ದಾರೆ ಕಳ್ಳನ್ನು, ಕೇಳಬೇಕು ಈ ಮೀನಾನ ಕೇಳಬೇಕು ಅಂತ ಶ್ರುತಿ ಹೋಗಿ ಮೀನಾನ ಕೇಳ್ತಾಳೆ. ಏನಿದು ಯಾವ ಸ್ವಾಮೀಜಿಯಿಂದ ತಂದಿದ್ದಾರೆ, ನಿಜನಾ ಅದು ಅಂತ ಹೇಳಿ ಮೀನಾ ಹತ್ರ ಕೇಳಿದಾಗ, ಆವಾಗ ಶ್ರುತಿಗೆ ಮೀನಾ ಹೇಳ್ತಾಳೆ, ಇಲ್ಲ ಕಣೆ, ಅದು ತರಕಾರಿ ಮಾರ್ಕೆಟಿಂದ ತಂದಿದ್ದಂತಹ ಲಿಂಬೆಹಣ್ಣು, ಸುಮ್ಮನೆ ಅವ್ರನ್ನ ಹೆದರ್ಸೋಕ್ಕೆ ಬಾಯಿ ಬಿಡ್ಸೋಕ್ಕೆ ತಂದಿದ್ದು ಅಂತ ಹೇಳಿ ಮೀನಾ ಶ್ರುತಿಗೆ ಹೇಳ್ತಾಳೆ. ಈ ಕಡೆ ನೋಡಿದರೆ ಮನೋಜ ತುಂಬಾ ಭಯ ಪಟ್ಕೊಂಡು ಮಾತಾಡ್ತಿರ್ತಾನೆ. ಮತ್ತು ನನಗೆ ತುಂಬಾ ಭಯ ಆಗ್ತಿದೆ ಅಂತ ರೋಹಿಣಿಗೆ ಹೇಳ್ತಿರ್ಬೇಕಾದ್ರೆ, ಆಗ ರೋಹಿಣಿ ಇದ್ದವಳು, ಅಯ್ಯೋ ಯಾಕೆ ಭಯ ಪಡ್ತೀರಾ ನೀವು, ಆ ಥರ ಎಲ್ಲ ಭಯ ಪಡಬೇಡಿ, ಆ ಸ್ವಾಮೀಜಿ ಗಿಮೀಜಿ ಏನೂ ಇಲ್ಲ, ಸುಮ್ಮನೆ ಲಿಂಬೆಹಣ್ಣ ತಂದ ಇಟ್ಟಿರ್ತಾನೆ ಆ ಸೂರ್ಯ ಅಂತ ಹೇಳಿ ರೋಹಿಣಿ ಹೇಳಿ, ಮತ್ತು ನೀವು ಸತ್ಯ ಹೇಳಿ ಸಿಗಾಕೊಂಬಿಡ್ತೀರಾ ನೋಡಿ ಅಂತ ಹೇಳಿ ರೋಹಿಣಿ ಬೈತಾಳೆ. ಆಗ ಇಲ್ಲ ಇಲ್ಲ ನಾನಂತೂ ಯಾವತ್ತೂ ಸತ್ಯ ಹೇಳೋದಿಲ್ಲ ಅಂತ ಮನೋಜ ಹೇಳಿ ಅಲ್ಲಿಂದ ಸುಮ್ಮನಾಗ್ತಾನೆ. ಆಗ ಈ ಕಡೆ ಶಾಂತಿ ಬರ್ತಾಳೆ, ಬಂದು ಅವಳು ಒಂದಿಷ್ಟು ಮಾತಾಡ್ತಿರ್ತಾಳೆ. ಆಗ ಈ ಕಡೆ ಅಮ್ಮ ನನಗೂ ಏನೋ ಆಗ್ತಾಯಿದೆ, ನನಗೆ ಇದಾಗ್ತಾಯಿದೆ, ಹೆದರಿಕೆ ಆಗ್ತಾಯಿದೆ ಅಂತ ಹೇಳಿದಾಗ, ಹೌದು ಕಣೋ ನನಗೂ ಕೈಕಾಲು ತಿರುಗ್ದಂಗೆ ಆಗ್ತಾಯಿದೆ ಅಂತ ಹೆದರಿಸ್ಬಿಡ್ತಾಳೆ. ಅಯ್ಯೋ ಅಮ್ಮ ಬರೇ ನಿಂದೇ ನಿಂದೇ ಯೋಚನೆ ಮಾಡ್ತಿರ್ತೀಯಲ್ಲ, ನನಗೇನಾರ ಆದರೆ ರೋಹಿಣಿ ಬಿಟ್ಟು ಹೋಗ್ತಾಳೆ ಅಂತ ಹೇಳಿದಾಗ, ಬರೇ ಹೆಂಡತಿ ಹೆಂಡತಿ ಅಂತೀಯಲ್ಲೋ ಅಂತ ಹೇಳಿ ರೋಹಿಣಿ ಬಗ್ಗೆ ಮಾತಾಡಿದ್ದಕ್ಕೆ ಮನೋಜನ್ಗೆ ಬೈದು ಅಲ್ಲಿಂದ ಶಾಂತಿ ಹೋಗ್ತಾಳೆ. ಈ ಕಡೆ ನೋಡ್ಬೋದು ನೈಟ್ ಆಗಿರುತ್ತೆ. ಆಗ ಇಬ್ರಿಗೂ ಅಂದರೆ ಮನೋಜಿಗೆ ಶಾಂತಿಗೆ ನಿದ್ದೆನೇ ಬರ್ತಾ ಇರೋದಿಲ್ಲ ಒಡವೆ ಸಂಬಂಧ. ಹೀಗಾಗಿ ಅವರು ನೈಟ್ ಎದ್ದು ಓಡಾಡ್ತಿರೋದನ್ನು ಒಬ್ರಿಗೊಬ್ರು ನೋಡಿ ಹೆದರ್ಕೊಂಡ್ಬಿಡ್ತಾರೆ. ಆಗ ಇಬ್ಬರು ಮಾತಾಡ್ಕೊತಾರೆ. ಕಸ್ತೂರಿ ಆಂಟಿಗಾದರೂ ಕಾಲ್ ಮಾಡಿ ಕೇಳಬೇಕು ಅಂತ ಹೇಳಿದಾಗ ಕಸ್ತೂರಿ ಇದ್ದವಳು ಅಯ್ಯೋ ಒಪ್ಕೊಂಬಿಡು ಅಂತ ಹೇಳಿ ಹೇಳಿದಾಗ, ಅಯ್ಯೋ ಒಪ್ಕೊಂಡ್ರೆ ಮುಗೀತು ಅಂತ ಇಬ್ಬರು ಕೂಡ ಶಾಂತಿ ಮನೋಜ ಕನಸು ಕಾಣ್ತಾರೆ ಸೂರ್ಯ ಮನೆಯಿಂದ ಹೊರಗೆ ಹಾಕ್ದಂಗೆ. ಆಗ ಇಲ್ಲಪ್ಪ ನಾವಂತೂ ಒಪ್ಕೊಳ್ಳಲ್ಲ, ನೀನೇ ಯಾವುದಾದ್ರೂ ಸ್ವಾಮೀಜಿ ಹತ್ರ ಕರ್ಕೊಂಡೋಗು ಕಸ್ತೂರಿ ಪ್ಲೀಸ್ ಅಂತ ಹೇಳಿ ಕಸ್ತೂರಿಗೆ ಶಾಂತಿ ಕೇಳ್ತಾಳೆ. ಆಗ ಆಯಿತು ಆಯಿತು ನೋಡೋಣ, ಬೆಳಗ್ಗೆ ಎದ್ದು ನಾನು ಹೇಳ್ತೇನೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಆ ಕಡೆಯಿಂದ ಈ ಕಡೆ ಇವರು ಓಡಾಡ್ತಿರ್ತಾರೆ. ಹಾಗೆ ನೀರು ಕುಡಿಯೋಕಂತ ಸೂರ್ಯ ಬರ್ತಾನೆ ರಾತ್ರಿ ಹೊತ್ತು ಎದ್ದು. ಆಗ ಇವರಿಬ್ಬರನ್ನೂ ನೋಡಿ ಓ ಕಳ್ಳಬೆಕ್ಕುಗಳು ಸಿಕ್ಬಿದ್ವು ಅಂತ ಹೇಳಿ ಮೀನಾನ ಕರ್ಕೊಂಡು ಬರ್ತಾನೆ. ಬಂದು ನೋಡಿದ್ಯಾ, ನಾನು ಅದಕ್ಕೆ ಈ ರೀತಿ ಮಾಡಿದ್ದು, ಇಬ್ಬರು ಹೇಗೆ ಓಡಾಡ್ತಿದ್ದಾರೆ, ಸಿಕ್ಬಿದ್ರಲ್ವಾ ನೋಡಿ ಈಗ ಅಂತ ಹೇಳಿದಾಗ ಆಗ ಮೀನಾ ಅಯ್ಯೋ ಹೌದಲ್ರಿ, ಏನಾಯ್ತಿದು, ನಂಗೆ ತುಂಬಾ ಬೇಜಾರಾಗ್ತಿದೆ, ಇವ್ರು ಈ ರೀತಿ ಮಾಡಿರೋದು ನಂಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಮೀನಾ ತುಂಬಾ ಬೇಸರದಿಂದ ಮುಖ ಸಪ್ಪಗೆ ಮಾಡ್ತಾಳೆ. ನೋಡಿ ಫ್ರೆಂಡ್ಸ್, ಇದು ನಾಳಿನ ಸಂಚಿಕೆಯ ವಿವರಣೆಯಾಗಿರುತ್ತದೆ. ಹೀಗೆ ನೀವು ಡೈಲಿ ನ್ಯೂ ಅಪ್ಡೇಟ್ಸ್ನ ಪಡಿಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿಕೊಂಡು ಹಾಗೆ ಬೆಲ್ ಐಕನ್ನ ಒತ್ತಿ. Thank you for watching friends.